ಸ್ನೇಹಿತರೆ ನಮಸ್ಕಾರ. ಹಾಸನ ಜಿಲ್ಲೆಯ ಅರಸೀಕೆರೆಯ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಗಳು ನುಡಿದಂಥ ಭವಿಷ್ಯಗಳು ನಿಜವಾಗುವುದೇ ಹೆಚ್ಚು ಅನ್ನುವಂಥ ನಂಬಿಕೆ ಸಾಕಷ್ಟು ಜನ ಭಕ್ತರಲ್ಲಿದೆ. ಅದರಲ್ಲೂ ಕೂಡ ಕೆಲವೊಂದಷ್ಟು ಅವಘಡಗಳು, ಕೆಲವೊಂದಷ್ಟು ವಿಕೋಪಗಳು, ಕೆಲವೊಂದಷ್ಟು ಯುದ್ಧಗಳ ಬಗ್ಗೆ ಮತ್ತು ಕಾಯಿಲೆಗಳ ಬಗ್ಗೆ, ಹಾಗೇನೆ ಪ್ರಮುಖವಾಗಿ ರಾಜಕಾರಣದ ಬಗ್ಗೆ, ರಾಜಕಾರಣದ ಬದಲಾವಣೆಯ ಬಗ್ಗೆ ಇದ್ದದ್ದನ್ನು ಇದ್ದ ಹಾಗೆ ಕಡ್ಡಿ ಮುರಿದ ರೀತಿಯಲ್ಲಿ ಭವಿಷ್ಯವಾಣಿಯನ್ನು ಹೇಳೋದ್ರಲ್ಲಿ ಈ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಸಿಕ್ಕಾಪಟ್ಟೆ ಪಾಪ್ಯುಲರ್. ಇವರು ಹೇಳಿದಂಥ ಭವಿಷ್ಯವಾಣಿಗಳು ಕರಾರುವಕ್ಕಾಗಿ ನಡೆದೇ ನಡೀತದೆ. ಎರಡು ದಿನ ಆಚೆ ಈಚೆ ಆಗ್ಬೋದು, ಬಟ್ ನಡೆಯೋದು ಪಕ್ಕಾ ಅನ್ನುವಂತಹ ನಂಬಿಕೆ ಸಾಕಷ್ಟು ಜನ ಭಕ್ತರಲ್ಲಿ ಇದೆ. ಇದಕ್ಕೆ ಪೂರಕ ಎನ್ನುವಂತೆ ಜಗತ್ತಿಗೆ ಒಂದು ರೋಗ ಕಾಲಿಡಲಿದ್ದು ಸಾವು ನೋವು ಸಂಭವಿಸಲಿದೆ ಎನ್ನುವಂತಹ ಘೋರ ಭವಿಷ್ಯವಾಣಿಯನ್ನೇ ಈಗ ನುಡಿದಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದಂತಹ ಇದೇ ಕೋಡಿಮಠದ ಶ್ರೀಗಳು ಮುಂದೆ ಯುದ್ಧದ ಭೀತಿ, ಹಾಗೇನೆ ಜಗತ್ತಿಗೆ ಜಗತ್ತೇ ಸುನಾಮಿಯನ್ನು ಎದುರಿಸುವಂತಹ, ಅದರಲ್ಲೂ ಕೂಡ ನಾಲ್ಕು ರೀತಿಯ ಸುನಾಮಿಯನ್ನು ಎದುರಿಸುವಂತಹ ಪರಿಸ್ಥಿತಿ ಮುಂದೆ ಇದೆ ಎನ್ನುವಂಥ ಎಚ್ಚರಿಕೆಯನ್ನು ಕೋಡಿಮಠದ ಶ್ರೀಗಳು ಈಗಾಗಲೇ ಸ್ಫೋಟಕ ಭವಿಷ್ಯವಾಣಿಯ ಮೂಲಕ ತಿಳಿಸಿದ್ದಾರೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಭವಿಷ್ಯವಾಣಿಯಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಯಾವುದಾದ್ರೂ ಒಂದು ಭವಿಷ್ಯವನ್ನು ನೋಡಿದ್ರು ಅಂತ ಹೇಳಿದ್ರೆ ಅದು ಸ್ಫೋಟಕ ಭವಿಷ್ಯವಾಣಿಯೇ ಆಗಿರ್ತದೆ ಅನ್ನುವಂಥ ನಂಬಿಕೆ ಇವತ್ತು ನಿನ್ನೆಯದಲ್ಲ. ರಾಜಕಾರಣ, ಪ್ರಕೃತಿ ವಿಕೋಪ, ದೇಶ ವಿದೇಶದ ಸಂಘರ್ಷಗಳು, ರೋಗ, ಯುದ್ಧಗಳ ಬಗ್ಗೆ ಸ್ಫೋಟಕ ಭವಿಷ್ಯವಾಣಿಯನ್ನೇ ಈಗ ಕೋಡಿಮಠದ ಶ್ರೀಗಳು ಒಂದೇ ಒಂದು ಭವಿಷ್ಯವಾಣಿಯಲ್ಲಿ ಎಲ್ಲವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಬಾಗಲಕೋಟೆಗೆ ಹೋಗಿದ್ದಂಥ ಕೋಡಿಮಠದ ಶ್ರೀಗಳು ಈಗ ಹೊಸದಾಗಿ ನಡೀತಿರುವಂಥ ಬೇರೆ ಬೇರೆ ಘಟನಾವಳಿಗಳ ಬಗ್ಗೆನೂ ಕೂಡ ಮಾತನಾಡಿದ್ದಾರೆ. ಜೊತೆಗೆ ಉಗ್ರ ದಾಳಿ ಬಗ್ಗೆ ಮತ್ತು ಯುದ್ಧದ ಬಗ್ಗೆ, ಈ ಯುದ್ಧ ಆಗುವಂಥ ಲಕ್ಷಣ ಇದೆ ಅಂತಲೂ ಕೂಡ ನೇರವಾಗಿ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು ಕೂಡ ಮುಂದೆ ನಡೀಲಿಕ್ಕಿದೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಪೆಹಲ್ಗಾಮ್ ದಾಳಿಯ ಬೆನ್ನಲ್ಲೇ ದೇಶದಲ್ಲಿ ಯುದ್ಧದ ಭೀತಿ ಇದೆ. ಯುದ್ಧ ಅಲ್ಲೆಗಳೆಯುವಂತಿಲ್ಲ. ಮತೀಯ ಮತಾಂಧತೆ ಗೊಂದಲಗಳು ಹೆಚ್ಚಾಗ್ತಿದ್ದಾವೆ. ಇನ್ನು ಜನಗಳಲ್ಲಿ ಸಾವು ನೋವುಗಳು ಹೆಚ್ಚಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಕಂದಕವು ಕೂಡ ಉಂಟಾಗ್ತದೆ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾರಿಗೂ ಶಾಂತಿ ಕೊಡುವಂಥ ಪ್ರಸಂಗವಲ್ಲ, ಆದ್ರಿಂದ ಯುದ್ಧದ ಭೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಿದೆ ಅನ್ನುವಂತಹ ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ನೇರವಾಗಿ ಕೊಟ್ಟಿದ್ದಾರೆ. ಕೋಡಿಮಠದ ಶ್ರೀಗಳು ಈಗ ತುಂಬಾ ಮಾರ್ಮಿಕವಾಗಿ ತಮ್ಮ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಏನದು? ಯುಗಾದಿಯ ಭವಿಷ್ಯದಲ್ಲಿ ನಾವು ಹೇಳಿದ್ದೇವೆ, ಉತ್ತರದ ನಾಡಿನಲ್ಲಿ ಹಗೆಯ ಹೆಬ್ಬೆಗೆ ಹಬ್ಬೀತು, ಹುಟ್ಟೀತು, ಸುತ್ತುವರೆದು ಬರುವಾಗ ಜಗವೆಲ್ಲ ಕೊಳಾದೀತು, ಸಾಮೂಹಿಕ ಹತ್ಯೆ ಆಗ್ತದೆ ಅಂತಲೂ ಕೂಡ ಹೇಳಿದೆ. ಅದು ಹೇಳಿದ ಕೆಲವು ದಿನಗಳಲ್ಲಿ ಕಾಶ್ಮೀರದಲ್ಲಿ ಹತ್ಯೆ ಆಯಿತು, ಹತ್ಯೆಕಾಂಡವಾಯಿತು. ಅದು ಜಗತ್ತಿನಾದ್ಯಂತ ಪ್ರಸಾರ ಆಗ್ತಾ ಇದೆ. ಆಗಲೇ ಶುರುವಾಗಿದೆ ಇದರ ಒಂದು ಕಾರ್ಮೋಡ ಅನ್ನುವಂತಹ ಭವಿಷ್ಯವಾಣಿಯನ್ನ ಈಗ ಕೋಡಿಮಠದ ಶ್ರೀಗಳು ಸಮರ್ಥಿಸಿಕೊಂಡು ಮುಂದುವರೆದು ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದಾರೆ.
ಕುರಾನಲ್ಲಿ ಹೇಳ್ತಾರೆ, ಸಣ್ಣ ಕ್ರಿಮಿಯನ್ನು ಕೂಡ ಕೊಲ್ಲಬಾರದು ಅಂತ ಹೇಳಿ, ಕೊಂದರೆ ಸಾವಿರ ಜನರನ್ನು ಕೊಂದಷ್ಟು ಪಾಪ ಬರ್ತದೆ ಅಂತ ಹೇಳಿ. ಅಂತಹ ಮಾನವೀಯ ಮೌಲ್ಯದ ದಯಪೂರ್ಣ ಮಾತು ಕುರಾನ್ನಲ್ಲಿದೆ. ಅಂತಹ ಅನುಯಾಯಿಗಳು ಹೀಗೆ ಮಾಡ್ತಾರೆ ಅಂದರೆ ಅವರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ ಅನ್ನೋದನ್ನ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಜಗತ್ತಿನಾದ್ಯಂತ ಜಲ ಸುನಾಮಿ, ವಾಯು ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಈ ರೀತಿಯಾದಂಥ ನಾಲ್ಕು ಸುನಾಮಿಯ ಏಟನ್ನ ನಾವು ಎದುರಿಸಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಈಗ ಎದುರಾಗಿದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಿಪರೀತವಾದಂಥ ಏಟಿನಿಂದ ಜನ ಬಾಳೋದೇ ಕಷ್ಟ ಆಗ್ತದೆ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿ ಉರಿದರೆ ಏನು ಮಾಡೋದು ಅನ್ನುವಂಥದ್ದು ಇಲ್ಲಿ ಕೋಡಿ ಶ್ರೀಗಳ ಪ್ರಶ್ನೆ. ಸಮುದ್ರ ಉಕ್ತದೆ, ಗಾಳಿಯಿಂದ ಅನೇಕ ಸಾವು ನೋವುಗಳು ಹೆಚ್ಚಾಗ್ತದೆ ಅನ್ನುವಂಥ ಅಪಾಯಕಾರಿ ಮುನ್ನೆಚ್ಚರಿಕೆಯನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು, ಮತ್ತೊಮ್ಮೆ ಸಾಮೂಹಿಕ ಹತ್ಯೆ ಆಗುವಂಥ ಲಕ್ಷಣಗಳು ಜಗತ್ತಿನಾದ್ಯಂತ ನಾಲ್ಕು ಸುನಾಮಿಗಳು ಎಲ್ಲವನ್ನು ಕೂಡ ಕಾಡ್ತವೆ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೀರು ಉಕ್ಕಿ ಬರ್ತದೆ, ಬಿಸಿಲು ಉಕ್ಕಿ ಬರ್ತದೆ, ಗಾಳಿ ಉಕ್ಕಿ ಬರ್ತದೆ, ಬೆಂಕಿಯಿಂದ ಜನ ತತ್ತರಿಸಿ ಹೋಗ್ತಾರೆ. ಈ ವರ್ಷದಲ್ಲಿ ಒಂದು ರೋಗ ಬರ್ತದೆ, ಅದು ಐದು ವರ್ಷ ಇರ್ತದೆ. ಅದರಿಂದ ಸಾವು ನೋವುಗಳು ಇನ್ನಷ್ಟು ಹೆಚ್ಚಾಗ್ತದೆ. ಒಳ್ಳೆಯ ಮಳೆ ಬೆಳೆ ಆಗ್ತದೆ. ಕರ್ನಾಟಕದ ಸುತ್ತಮುತ್ತ ಅಕಾಲಿಕವಾಗಿ ಒಂದಷ್ಟು ದುರ್ಘಟನೆಗಳು ಕೂಡ ನಡೀತವೆ. ಅಕಾಲದಲ್ಲಿ ಮಳೆ ಬರೋದ್ರಿಂದ ಮುಂದೆ ಸಕಾಲದಲ್ಲಿ ಬರುವಂಥ ಮಳೆಗಳು ಬರಬಹುದು, ಬರದೇನೂ ಕೂಡ ಇರಬಹುದು ಅನ್ನುವಂತಹ ಮಾರ್ಮಿಕ ಭವಿಷ್ಯವಾಣಿಯನ್ನು ಕೂಡ ಹೇಳ್ತಾರೆ. ಜನರಲ್ಲಿ ಮತಾಂಧತೆ ಈಗಾಗಲೇ ಹೆಚ್ಚಾಗ್ತಿದೆ, ಜಾತಿವಾದವೂ ಕೂಡ ಹೆಚ್ಚಾಗ್ತಿದೆ. ಇದು ಇನ್ನಷ್ಟು ಗಾಢವಾಗಿ ಬೆಳೆಯಲಿದೆ. ಸಾವು ನೋವುಗಳು ಕೂಡ ಹೆಚ್ಚಾಗ್ತವೆ, ಭೂಕಂಪಗಳು ಕೂಡ ಹೆಚ್ಚಾಗ್ತವೆ. ಅಚ್ಚರಿಯ ದುಃಖದ ಪ್ರಸಂಗ ಭಾರತಕ್ಕೆ ಎದುರಾಗ್ತದೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ಒಂದಂತೂ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ, ಮುಂದಿನ ದಿನಗಳು ತುಂಬಾ ಅಪಾಯಕಾರಿಯಾಗಿದೆ ಅನ್ನುವಂತಹ ಮುನ್ನೆಚ್ಚರಿಕೆಯನ್ನ ಕೋಡಿಮಠದ ಶ್ರೀಗಳು ಕೊಟ್ಟಂತಾಗಿದೆ. ಇಷ್ಟಕ್ಕೆ ಸುಮ್ಮನೆ ಆಗಲಿಲ್ಲ ಕೋಡಿಮಠದ ಶ್ರೀಗಳು. ಕೋಡಿಮಠದ ಶ್ರೀಗಳು ಈಗಾಗಲೇ ಮತ್ತೊಂದಷ್ಟು ವಿಚಾರಗಳನ್ನು ಕೂಡ ತಮ್ಮ ಭವಿಷ್ಯವಾಣಿಯಲ್ಲಿ ಹೇಳಿದ್ದಾರೆ. ಇಲ್ಲಿ ದೇಶ ದೇಶಗಳ ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿರೋದ್ರ ಬಗ್ಗೆನೂ ಕೂಡ ಕೋಡಿಮಠದ ಶ್ರೀಗಳು ಹೇಳಿರೋದು, ಯುದ್ಧ ಮಾಡಿಸಿಕೊಳ್ಳುವವರು ಹೆದರುತ್ತಿದ್ದಾರೆ, ಎದುರಾಳಿ ಕೂಡ ಹಾಗೆ ಇರಬೇಕು ತಾನೆ. ಎದುರಾಳಿ ಬೆಚ್ಚಿದಾಗ ಯಾರ ಮೇಲೆ ಯುದ್ಧ ಮಾಡೋದು ಅನ್ನೋದು ಕೂಡ ಇಲ್ಲಿ ಕೋಡಿಮಠದ ಶ್ರೀಗಳು ಕೇಳುವಂತ ಪ್ರಶ್ನೆ. ಪೆಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಬಗ್ಗೆ ಮಾತನಾಡಿದಂಥ ಕೋಡಿ ಶ್ರೀಗಳು, ಈ ಹಿಂದೆ ರಾಜರು, ಮಹಾರಾಜರು, ಚಕ್ರವರ್ತಿಗಳು ಇದ್ರು. ಅವರ ಹತ್ರ ಒಂದು ಸೀಟು ಯಾವಾಗಲೂ ಗುರುಗಳಿಗೆ ಅಂತೇಳಿ ಇತ್ತು. ಅವರು ಏನೇ ಮಾಡ್ತಾ ಇದ್ರು ಕೂಡ ಗುರುಗಳನ್ನ ಕೇಳ್ತಾ ಇದ್ರು. ಗುರುಗಳು ಅಂದ್ರೆ ಧರ್ಮ ಅಂತೇಳಿ. ಧರ್ಮ ಬಿಟ್ಟು ಅವ್ರು ಏನೂ ಕೂಡ ಮಾಡ್ತಾ ಇರ್ಲಿಲ್ಲ. ಈಗ ಬರುವಂಥವ್ರಿಗೆ ಗುರಿನೂ ಇಲ್ಲ, ಗುರುನೂ ಇಲ್ಲ. ಅವರು ಹೇಳಿದ್ದೇ ಧರ್ಮ, ಅವರು ಮಾಡಿದ್ದೇ ಆಚಾರ. ಇಂತಹ ಪ್ರಸಂಗ ಇರುವಾಗ ಯಾವುದೇ ಧರ್ಮ ಇರಲಿ ಮಾನವೀಯ ಮೌಲ್ಯ ಒಳಗೊಂಡಿರಬೇಕು ಅನ್ನೋದು ಕೋಡಿಮಠದ ಶ್ರೀಗಳ ಬುದ್ಧಿಮಾತು.
ದಯೇ ಇಲ್ಲದ ಧರ್ಮ ಅದಾವುದು, ದಯವೇ ಧರ್ಮದ ಮೂಲವಯ್ಯ. ದಯೆ ಇಲ್ಲದಂಥ ಧರ್ಮವೇ ಅಲ್ಲ, ಅದು ಧರ್ಮವೂ ಅಲ್ಲ ಅನ್ನೋದನ್ನು ಕೋಡಿಮಠದ ಶ್ರೀಗಳು ಮಾರ್ಮಿಕವಾಗಿ ಹೇಳ್ತಾರೆ. ಆ ದೃಷ್ಟಿಯಿಂದ ಯಾರೇ ತಪ್ಪು ಮಾಡಿದ್ರೂ ಕೂಡ ತಪ್ಪೇ. ಕುರಾನ್ ಇರ್ಬೋದು ಅಥವಾ ನಮ್ಮ ಮಹಾಭಾರತ ಇರ್ಬೋದು, ಎಲ್ಲದೂ ಕೂಡ ಹೇಳಿರೋದು ಇದನ್ನೇ. ತಪ್ಪು ಮಾಡುವಂತೆ ಎಲ್ಲೂ ಕೂಡ ಹೇಳಿಲ್ಲ ಅನ್ನೋದನ್ನು ಹೇಳ್ತಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ ಈ ಕೋಡಿಮಠದ ಶ್ರೀಗಳು ಇಲ್ಲಿ ರಾಜಕೀಯದ ಬಗ್ಗೆನೂ ಕೂಡ ಒಂದಷ್ಟು ಭವಿಷ್ಯವಾಣಿಯನ್ನು ಹೇಳ್ತಾರೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಬಗ್ಗೆ ಮಾತನಾಡಿದಂಥ ಶ್ರೀಗಳು ಸಂಕ್ರಾಂತಿಯವರೆಗೂ ಯಾವ ಬದಲಾವಣೆಯ ದೋಷವೂ ಕೂಡ ಕಾಡೋದಿಲ್ಲ ಸಿಎಂ ಸಿದ್ದರಾಮಯ್ಯನವರಿಗೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಇಲ್ಲಿವರೆಗೂ ಕೂಡ ರಾಜನ ಬದಲಾವಣೆ ಆಗುವಂಥ ಯಾವುದೇ ಸಾಧ್ಯತೆ ಇಲ್ಲ. ಸಂಗಮೇಶನಲಿವನೇ, ಆದರೆ ಒಳಹಡ್ಡ ಬಂದಿದೆ. ಬದಲಾವಣೆ ವಿಚಾರದಲ್ಲಿ ಹೊಳೆಯನ್ನ ಈಜಿದರೆ ಬದಲಾವಣೆ ಆಗಬಹುದು. ಆ ಶಕ್ತಿ ಇದ್ರೆ ಹಾಲು ಮತದವರಿಗೆ ಅಧಿಕಾರ ಬಂದರೆ ಬಿಡಿಸಿಕೊಳ್ಳೋದು ಕಷ್ಟ. ಅವರಾಗಿಯೇ ಬಿಡಬೇಕೇ ಹೊರತು, ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿತ್ತು. ಇವತ್ತು ಅದೇ ಚಿಹ್ನೆ ಇರೋದು ಮೈಸೂರು ದಸರಾ, ಅದೇ ಚಿಹ್ನೆಯಲ್ಲಿ ನಡೀತಿರೋದು ಮೈಸೂರು ದಸರಾ. ಹಾಲು ಕೆಟ್ಟರೂ ಹಾಲು ಮತ ಕೆಡೋದಿಲ್ಲ. ಅಂಥವರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ. ಅವರಾಗಿಯೇ ಬಿಟ್ಟರೆ ನಿಮಗೆ ಸಿಗ್ತದೆ ಅನ್ನುವಂಥ ಭವಿಷ್ಯವಾಣಿಯನ್ನ ಮತ್ತೊಮ್ಮೆ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಅಂದರೆ ಸಿ ಎಂ ಸಿದ್ದರಾಮಯ್ಯನವರಿಂದ ಅಧಿಕಾರವನ್ನು ಯಾವ ಕಾರಣಕ್ಕೂ ಕೂಡ ಬಿಡಿಸ್ಕೊಳ್ಳೋಕ್ಕಾಗೋದಿಲ್ಲ ಅನ್ನುವಂತಹ ಭವಿಷ್ಯವಾಣಿಯನ್ನ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಇಲ್ಲಿ ಭವಿಷ್ಯದಲ್ಲಿ ಎರಡು, ಒಂದು ಯುಗಾದಿ ಭವಿಷ್ಯ, ಇನ್ನೊಂದು ಸಂಕ್ರಾಂತಿ ಭವಿಷ್ಯ ಅನ್ನುವಂತಹ ಬೇರೆ ಬೇರೆ ಭವಿಷ್ಯಗಳನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಸಂಕ್ರಾಂತಿ ಭವಿಷ್ಯ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ, ಹಡಗಿನಲ್ಲಿ ಬರುವಂಥವ್ರಿಗೆ ಬರೋದು ಅನ್ನೋದನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಆದರೆ ಒಂದಂತೂ ಇಲ್ಲಿ ಸ್ಪಷ್ಟವಾಗಿ ಕೋಡಿಮಠದ ಶ್ರೀಗಳ ಮಾತಿನಲ್ಲಿ ಅರ್ಥವಾಗ್ತದೆ. ಏನು, ಮುಂದಿನ ದಿನಗಳು ನಾವು ನೀವು ಅಂದುಕೊಂಡಷ್ಟು ಸುಲಭವಾಗಿ ಅಂತೂ ಇಲ್ಲ. ಎಲ್ಲ ಕಡೆಯೂ ಕೂಡ ಒಂದು ಕಡೆ ರಾಜಕೀಯ, ಮತ್ತೊಂದು ಕಡೆ ರಾಜತಾಂತ್ರಿಕ ವ್ಯವಸ್ಥೆ, ಮತ್ತೊಂದು ಕಡೆ ಪ್ರಕೃತಿ ಪಂಚಭೂತಗಳ ಮೇಲೆ, ಎಲ್ಲದರ ಮೇಲೂ ಕೂಡ ಮುಂದಿನ ದಿನಗಳು ಭಾರಿ ಪರಿಣಾಮವನ್ನು ಬೀರುತ್ತದೆ. ಒಂದು ಕಡೆ ಮಳೆ, ಇನ್ನೊಂದು ಕಡೆ ಬಿಸಿಲು, ಮತ್ತೊಂದು ಕಡೆ ಗಾಳಿ, ಮತ್ತೊಂದು ಕಡೆ ನೀರು, ಇನ್ನೊಂದು ಕಡೆ ಅಗ್ನಿ, ಈ ರೀತಿ ಎಲ್ಲ ಕಡೆಯೂ ಕೂಡ ಎಲ್ಲ ಕಡೆಯೂ ಕೂಡ ಒಂದಲ್ಲ ಒಂದು ಪರಿಣಾಮಗಳನ್ನು ಬೀರುತ್ತೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಇನ್ನು ರಾಜಕೀಯವಾಗಿಯೂ ಕೂಡ ಒಂದಷ್ಟು ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ಬೋದು, ಬಟ್ ಸದ್ಯಕ್ಕೆಲ್ಲ ಅನ್ನುವಂತಹ ಮಾರ್ಮಿಕವಾದಂಥ ಮಾತನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳಿರುವಂಥದ್ದು ಈಗ ಎಲ್ಲ ಎಲ್ಲ ಒಂದು ಫೀಲ್ಡನ್ನು ಕೂಡ ಕವರ್ ಮಾಡಿದಂತಾಗಿದೆ. ಜೊತೆಗೆ ಯುದ್ಧದ ಕಾರ್ಮೋಡವು ಕೂಡ ಕವಿದಿದೆ ಅನ್ನೋದು ಕೂಡ ಸತ್ಯ. ಅದು ಯುದ್ಧದವರೆಗೂ ಕೂಡ ಕರ್ಕೊಂಡು ಹೋಗಿ ನಿಲ್ಲಿಸ್ತದೆ, ಬಟ್ ಅದು ಒಳ್ಳೇದಲ್ಲ ಅನ್ನೋದು ಕೂಡ ಸತ್ಯ. ಯಾಕಂತ ಹೇಳಿದ್ರೆ ಯುದ್ಧ ಅಂತ ಹೇಳಿದ್ರೆ ಅದೇನೋ ಗೇಮ್ ಆಡೋದು ಹಂಗಲ್ಲ, ಅಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತವೆ, ಸಾಕಷ್ಟು ಅವಘಡಗಳು ಕೂಡ ಸಂಭವಿಸ್ತವೆ, ಸಾಕಷ್ಟು ಲಾಸ್ ಕೂಡ ಆಗ್ತದೆ. ಇದ್ರ ಜೊತೆಗೆ ಒಂದಷ್ಟು ಕಾಯಿಲೆಗಳು ಕೂಡ ಬಂದು ದೊಡ್ಡ ರೋಗ ಬಂದು ಅಪ್ಪಳಿಸುತ್ತೆ ಅಂತ ಹೇಳಿದಾರಲ್ಲ, ಆ ರೀತಿ ಯಾವುದಾದ್ರು ಒಂದು ಕಾಯಿಲೆ ಅಪ್ಪಳಿಸ್ಬೋದು. ಆಗ ಸುಮಾರು ಒಂದು ಐದು ವರ್ಷ ಆ ಕಾಯಿಲೆ ಕಾಡಿದ್ರೆ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ನೀವೇ ಹೇಳಿ.
ಅದಕ್ಕೆ ಹೇಳ್ತಿರೋದು, ತುಂಬ ಎಚ್ಚರಿಕೆಯಿಂದ ಮುಂದಿನ ದಿನಗಳನ್ನ ನಾವು ಎದುರಿಸಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಒಟ್ಟಾರೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕೋಡಿಮಠದ ಶ್ರೀಗಳ ಈ ಮಾತುಗಳನ್ನು ಕೇಳಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.